ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ರಾಜ್ಯ ಸರ್ಕಾರದ ಆದೇಶ ರದ್ದು ಮಾಡಿದ್ದ ಹೈಕೋರ್ಟ್ ಬೈಕ್ ಟ್ಯಾಕ್ಸಿ ನಿಷೇಧ ಆದೇಶವನ್ನ ರದ್ದುಗೊಳಿಸಿದ ಹೈಕೋರ್ಟ್ ಹೈಕೋರ್ಟ್ ಮುಖ್ಯಪೀಠದ ಮಹತ್ವದ ಆದೇಶವನ್ನು ಕೂಡ ಹೊರಡಿಸಿದೆ. ರಾಜ್ಯ ಸರ್ಕಾರದ ಆದೇಶ ರದ್ದು ಮಾಡಿತು ಹೈಕೋರ್ಟ್. ಬೈಕ್ ಟ್ಯಾಕ್ಸಿ ನಿಷೇಧ ಆದೇಶವನ್ನ ರದ್ದುಗೊಳಿಸಿದ ಹೈಕೋರ್ಟ್. ರಾಜ್ಯ ಸರ್ಕಾರದ ಆದೇಶವನ್ನ ರದ್ದು ಮಾಡಿದ ಹೈಕೋರ್ಟ್ ಬೈಕ್ ಟ್ಯಾಕ್ಸಿ ನಿಷೇಧದ ಆದೇಶವನ್ನ ರದ್ದುಗೊಳಿಸಿತ್ತು. ಸಾಕಷ್ಟು ಜನರಿಗೆ ಅನುಕೂಲ ಆಗ್ತಾ ಇತ್ತು ಬೈಕ್ ಟ್ಯಾಕ್ಸಿ. ಕಡಿಮೆ ಬೆಲೆಯಲ್ಲೂ ಕೂಡ ಪ್ರಯಾಣವನ್ನ ಮಾಡಬಹುದು. ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗೆ ಹೈಕೋರ್ಟ್ ಈಗ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರುವಂಥದ್ದು. ಬೈಕ್ ಟ್ಯಾಕ್ಸಿ ನಿಷೇಧ ಆದೇಶವನ್ನ ರದ್ದುಗೊಳಿಸಿದ ಹೈಕೋರ್ಟ್ ಹೈಕೋರ್ಟ್ ಮುಖ್ಯ ಪೀಠದಿಂದ ಮಹತ್ವದ ಆದೇಶ ಕೂಡ ಆಚೆ ಬಂದಿದೆ. ಈಗ ಬೈಕ್ ಟ್ಯಾಕ್ಸಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಸಾರಿಗೆ ವಾಹನಗಳನ್ನಾಗಿ ಬಳಸಲು ಅನುಮತಿಯನ್ನ ಪಡಿಬೇಕು, ಅನುಮತಿಯನ್ನ ಕೋರಿ ಮೊದಲಿಗೆ ಮನವಿಯನ್ನ ಸಲ್ಲಿಸಬೇಕು. ಇಷ್ಟೆಲ್ಲ ರೂಲ್ಸ್ಗಳು ಇದೆ. ಬೈಕ್ ಮಾಲೀಕರು ಅಥವಾ ಅಗ್ರಿಗೇಟರ್ಗಳು ಮನವಿಯನ್ನ ಸಲ್ಲಿಸಬೇಕು, ಕಾನೂನಿನ ಅಡಿ ಸರ್ಕಾರ ಪರವಾನಗಿಯನ್ನ ನೀಡಬೇಕು ಅಂತ ಹೇಳಿ ಹೈಕೋರ್ಟ್ ಆದೇಶವನ್ನು ಕೂಡ ಹೊರಡಿಸಿದೆ. ಬೈಕ್ ಟ್ಯಾಕ್ಸಿ ನಿಷೇಧಿಸಿದ್ದನ್ನ ಎತ್ತಿ ಹಿಡಿದಿದ್ದ ಏಕಸದಸ್ಯ ನ್ಯಾಯಪೀಠ. ರಾಜ್ಯ ಸರ್ಕಾರದ ಆದೇಶವನ್ನ ಎತ್ತಿ ಹಿಡಿದಿದ್ದ ಏಕಸದಸ್ಯ ನ್ಯಾಯಪೀಠ ಏಕಸದಸ್ಯ ಪೀಠದ ಆದೇಶವನ್ನ ರದ್ದುಗೊಳಿಸಿದ ವಿಭಾಗೀಯ ಪೀಠ. ಮೇಲ್ಮನವಿಗಳನ್ನ ಮಾನ್ಯ ಮಾಡಿದ ಮುಖ್ಯ ನ್ಯಾಯಮೂರ್ತಿಗಳ ಪೀಠ. ಓಲಾ, ಊಬರ್ ಮತ್ತಿತರ ಅಗ್ರಿಗೇಟರ್ನ ಸಲ್ಲಿಸಿದ ಮೇಲ್ಮನವಿ. ಬೈಕ್ ಬೈಕ್ಗಳನ್ನ ಸಾರಿಗೆ ವಾಹನಗಳನ್ನಾಗಿ ಬಳಸಬಹುದು ಅಂತ ಹೇಳಿ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರುವಂತದ್ದು. ಓಲಾ ಆಗಿರ್ಬೋದು, ಊಬರ್ ಮತ್ತಿತರ ಅಗ್ರಿಗೇಟರ್ಗಳನ್ನ ಸಲ್ಲಿಸಿದ ಮೇಲ್ಮನವಿ, ಹಾಗೇನೆ ಬೈಕ್ಗಳನ್ನ ಸಾರಿಗೆ ವಾಹನಗಳನ್ನಾಗಿ ಬಳಸಬಹುದು ಅಂತ ಹೇಳಿ ಕೂಡ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಏಕಸದಸ್ಯದ ಪೀಠದ ಆದೇಶವನ್ನ ರದ್ದುಗೊಳಿಸಿದ ವಿಭಾಗೀಯ ಪೀಠ ಮೇಲ್ಮನವಿಗಳನ್ನ ಮಾನ್ಯ ಮಾಡಿದ ಮುಖ್ಯ ನ್ಯಾಯಮೂರ್ತಿಗಳ ಪೀಠ ಬೈಕ್ ಟ್ಯಾಕ್ಸಿ ನಿಷೇಧ ಆದೇಶವನ್ನ ರದ್ದುಗೊಳಿಸಿತ್ತು.
ಬೆಂಚಲ್ಲೂ ಅದನ್ನು ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಿದರು. ಆಮೇಲೆ ಡಬಲ್ ಬೆಂಚಲ್ಲಿ ಸಿಂಗಲ್ ಬೆಂಚು ಏನು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ಕ್ವಾಶ್ ಮಾಡಿದ್ದಾರೆ. ಮತ್ತು ರಿಟ್ ಅಪೀಲು ಅಲೋ ಮಾಡಿದ್ದಾರೆ. ಜಡ್ಜ್ಮೆಂಟ್ ಕಾಪಿ ಬರಲಿ, ಬಂದಮೇಲೆ ಆಮೇಲೆ ಮಿಕ್ಕಿದ್ದು ನಿಮ್ಮ ಹತ್ರ ಮಾತಾಡ್ತೀನಿ. ಅವ್ರ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ ಅದನ್ನು ನೋಡ್ಕೊಂಡು ಮಾತಾಡ್ತೀನಿ. ಬೈಕ್ ಟ್ಯಾಕ್ಸಿ ಸಿಂಗಲ್ ಬೆಂಚಲ್ಲೂ ಅದನ್ನು ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಿದರು. ಆಮೇಲೆ ಡಬಲ್ ಬೆಂಚಲ್ಲಿ ಸಿಂಗಲ್ ಬೆಂಚು ಏನು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ಕ್ವಾಶ್ ಮಾಡಿದ್ದಾರೆ. ಮತ್ತು ರಿಟ್ ಅಪೀಲು ಅಲೋ ಮಾಡಿದ್ದಾರೆ. ಜಡ್ಜ್ಮೆಂಟ್ ಕಾಪಿ ಬರಲಿ, ಬಂದಮೇಲೆ ಆಮೇಲೆ ಮಿಕ್ಕಿದ್ದು ನಿಮ್ಮ ಹತ್ರ ಮಾತಾಡ್ತೀನಿ. ಅವ್ರ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ ಅದನ್ನು ನೋಡ್ಕೊಂಡು ಮಾತಾಡ್ತೀನಿ. ಬೈಕ್ ಟ್ಯಾಕ್ಸಿ ಸಿಂಗಲ್ ಬೆಂಚಲ್ಲೂ ಅದನ್ನು ಬೈಕ್ ಟ್ಯಾಕ್ಸಿ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈಗ ಬೈಕ್ ಟ್ಯಾಕ್ಸಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಸಾರಿಗೆ ವಾಹನಗಳನ್ನಾಗಿ ಬಳಸಲು ಅನುಮತಿಯನ್ನ ಪಡಬೇಕು ಅಂತ ಹೇಳಿ ಕೂಡ ಅನುಮತಿಯನ್ನು ಕೋರಿ ಮೊದಲಿಗೆ ಮನವಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ಈಗ ಸಾಕಷ್ಟು ರೂಲ್ಸ್ ಗಳನ್ನು ಕೂಡ ಹಾಕಲಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಇದಕ್ಕೆ ಏನು ಬೈಕ್ ಟ್ಯಾಕ್ಸಿಗಳನ್ನ ಅಲೌ ಮಾಡಬೇಕು ಅಂತ ಹೇಳಿ ಒಂದು ಕಡೆ, ಮತ್ತೊಂದು ಕಡೆ ಬೈಕ್ ಟ್ಯಾಕ್ಸಿಗಳನ್ನ ಮಾಡಬಾರದು ಅಂತ ಹೇಳಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಸೊ ಇದನ್ನ ಪ್ರಶ್ನಿಸಿ ಅಗ್ರಿಗೇಟ್ಸ್ಗಳು ಏನಿದ್ದಾರೆ ಇವರೆಲ್ಲರೂ ಕೂಡ ಆ ಹೈಕೋರ್ಟ್ಗೆ ಅಪೀಲ್ ಅನ್ನ ಹಾಕೊಂಡಿದ್ರು. ಯಾವಾಗ ಹೈಕೋರ್ಟ್ಗೆ ಅಪೀಲ್ ಹೋಗುತ್ತೆ, ಅಪೀಲ್ ಹೋದಂತ ಸಂದರ್ಭದಲ್ಲಿ ಹಿಂದೆ ಹೈಕೋರ್ಟ್ ರಾಜ್ಯ ಸರ್ಕಾರ ಮಾಡಿದಂತ ಆದೇಶವನ್ನ ಎತ್ತಿ ಹಿಡಿದಿತ್ತು, ಯಾರಿಗೂ ಕೂಡ ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಂತ. ಇದಾದ ನಂತರ ಏಕಸದಸ್ಯ ನೀಡಿದಂತ ಆದೇಶ ಏನಿತ್ತು, ಆ ಆದೇಶವನ್ನ ಪ್ರಶ್ನಿಸಿ ಇವರು ವಿಭಾಗೀಯ ಪೀಠಕ್ಕೆ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡ್ಕೊಂಡಿದ್ರು ಅಗ್ರಿಗೇಟ್ಸ್ಗಳು. ಸೊ ಅದನ್ನ ಅರ್ಜಿಯ ವಿಚಾರಣೆ ಮಾಡಿರುವಂತಹ ನ್ಯಾಯಾಲಯ ಇದೀಗ ಮಹತ್ವದ ತೀರ್ಪನ್ನು ಹೊರಡಿಸಿರುವಂತದ್ದು. ಬೈಕ್ ಟ್ಯಾಕ್ಸಿ, ಬೈಕ್ ಅನ್ನು ಕೂಡ ಟ್ಯಾಕ್ಸಿ ಆಗಿ ನೀವು ಪರಿಗಣಿಸಬೇಕು, ಬೈಕ್ ಟ್ಯಾಕ್ಸಿಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಮತ್ತೆ ರಾಜ್ಯ ಸರ್ಕಾರ ಮಾಡಿದಂತ ಆದೇಶ ಏನಿತ್ತು ಆ ಆದೇಶವನ್ನ ಅದರ ಜೊತೆಗೆ ಏಕಸದಸ್ಯ ಪೀಠ ಮಾಡಿದಂತ ಆದೇಶ ಏನಿತ್ತು ಅದನ್ನ ರದ್ದು ಮಾಡ್ತಿರುವಂತದ್ದು. ಈ ಮುಖಾಂತರ ನಗರದಲ್ಲಿ ಬೈಕ್ ಟ್ಯಾಕ್ಸಿ ಓಡಾಟವನ್ನು ಮಾಡ್ಲಿಕ್ಕೆ ವಿಭಾಗೀಯ ಪೀಠ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಸೊ ಈ ಮಹತ್ವದ ಆದೇಶ ಬಂದ ಬೆನ್ನಲ್ಲೇ ಇಂದಿನಿಂದ ಏನೋ ಬೈಕ್ ಟ್ಯಾಕ್ಸಿಗಳು ರಾಜ್ಯದಲ್ಲಿ ಓಡಾಟವನ್ನು ಕೂಡ ಮಾಡ್ತವೆ. ಯಾಕೆಂದ್ರೆ ಈ ಹಿಂದೆ ಬೈಕ್ ಟ್ಯಾಕ್ಸಿಗಳು ಓಡಾಟವನ್ನ ಮಾಡಿದ್ರೆ ಇತರೆ ಟ್ಯಾಕ್ಸಿಗಳು ಅಂದ್ರೆ ಕಾರ್ ಇರ್ಬೋದು, ಆಟೋ ವಾಹನ ಚಾಲಕರು ಇರ್ಬೋದು, ಅವರು ಮತ್ತು ಬೈಕ್ ಟ್ಯಾಕ್ಸಿ ನಡುವಿನ ಒಂದು ಗಲಾಟೆಗಳು ನಾವು ಅವಾಗ ಅವಾಗ ನೋಡ್ತಾ ಇದ್ವಿ. ಅಲ್ಲಲ್ಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಗಲಾಟೆಯನ್ನ ಮಾಡುವಂಥದ್ದು, ಬೈಕ್ ಟ್ಯಾಕ್ಸಿಯನ್ನ ನಡೆಸಬಾರ್ದು ಅಂತ ಹಲ್ಲೆಯನ್ನ ಮಾಡುವಂಥದ್ದು, ಇಂಥ ಕೆಲಸಗಳು ಹೆಚ್ಚಾಗಿ ನಡೀತಾ ಇದ್ವು. ಆದ್ರೆ ಇದೀಗ ಕೋರ್ಟ್ ಮಹತ್ವದ ಆದೇಶವನ್ನ ನೀಡಿರುವ ಹಿನ್ನೆಲೆಯಲ್ಲಿ ಇಂದಿನಿಂದ ಬೈಕ್ ಟ್ಯಾಕ್ಸಿಗಳಿಗೆ ಅವಕಾಶಗಳಿರುತ್ತೆ. ಒಂದ್ ವೇಳೆ ವಿಭಾಗೀಯ ಪೀಠ ನೀಡಿರುವಂತ ಆದೇಶ ಏನಿದೆ, ಈ ಆದೇಶವನ್ನ ರಾಜ್ಯ ಸರ್ಕಾರ ಏನಾದ್ರೂ ಚಾಲೆಂಜ್ ಮಾಡುತ್ತಾ, ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಏರುತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈಗ ಸದ್ಯದ ಪರಿಸ್ಥಿತಿಲಿ ಈ ಅರ್ಜಿಗೆ ತೀರ್ಪನ್ನ ನೀಡಿರುವಂತದ್ದು, ಇದರ ಪ್ರಕಾರ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗಳು ಓಡಾಟವನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು ನಿರೀಕ್ಷಾ.
ಈಗ ಬೈಕ್ ಟ್ಯಾಕ್ಸಿಗೆ ಹೆಂಗೋ ಗ್ರೀನ್ ಸಿಗ್ನಲ್ ಸಿಕ್ತು, ಸಾರಿಗೆ ವಾಹನಗೆ ಬಳಸಲು ಅನುಮತಿ ಕೂಡ ಸಿಕ್ಕಿದೆ. ಹಾಗಾದ್ರೆ ಏನಾದ್ರೂ ರೂಲ್ಸ್ಗಳು ಅಪ್ಲೈ ಆಗುತ್ತಾ ಅಂತ?
ಖಂಡಿತವಾಗಿಯೂ ನಿರೀಕ್ಷೆ, ಯಾವುದೇ ನಿಯಮಗಳಿಲ್ಲದೆ ಯಾವುದೇ ವಾಹನಗಳನ್ನ ಓಡಾಟವನ್ನ ಮಾಡ್ಲಿಕ್ಕೆ ಅವಕಾಶಗಳಿರೋದಿಲ್ಲ. ಅದರಲ್ಲೂ ಪಬ್ಲಿಕ್ ಸರ್ವಿಸ್ಗೆ ಅಂತೇಳಿ ನೀವು ವೆಹಿಕಲ್ ಗಳನ್ನ ಬಳಸಬೇಕು ಅಂತ ಹೇಳಿದ್ರೆ ಅದರದ್ದೇ ಆದ ರೂಲ್ಸ್ ಗಳನ್ನ ಮಾಡಿರ್ತಾರೆ. ಈಗಾಗಲೇ ರಾಜ್ಯದಲ್ಲಿ ಸಂಚಾರಿ ನಿಯಮಗಳು, ಅದರ ಜೊತೆಗೆ ಆರ್ ಟಿ ಒ ಅಧಿಕಾರಿಗಳು ಮಾಡಿರುವಂತ ನಿಯಮಗಳು, ವಿಶೇಷವಾಗಿ ಯೆಲ್ಲೋ ಬೋರ್ಡ್ಸ್ ಅಂದ್ರೆ ಈ ಪಬ್ಲಿಕ್ ಸರ್ವಿಸ್ಗೆ ಏನು ಬಾಡಿಗೆಗೆ ಬರುವಂತ ವೆಹಿಕಲ್ ಗಳೇನಿರ್ತವೆ ಅವ್ರಿಗೂ ಒಂದಿಷ್ಟು ನಿಯಮಗಳನ್ನ ಮಾಡಿರುವಂತದ್ದು. ಅದೇ ನಿಯಮಗಳು ಬೈಕ್ ಟ್ಯಾಕ್ಸಿಯವ್ರಿಗೂ ಕೂಡ ಫಾಲೋ ಆಗ್ಬೇಕಾಗತ್ತೆ. ಸೊ ಎಲ್ಲಾ ರೀತಿಯ ಅಂದ್ರೆ ಅಗ್ರಿಗೇಟ್ಸ್ ಗಳು ಏನು ಈ ಬೈಕ್ ನಾವು ಸಾಮಾನ್ಯವಾಗಿ ನೋಡೋದಾದ್ರೆ ರ್ಯಾಪಿಡೋದವ್ರು ಇರ್ಬೋದು, ಬೌನ್ಸರ್ ಹಿಂದೆ ಏನಿದ್ರು ಅವ್ರು ಇರ್ಬೋದು, ಈ ರೀತಿಯಾಗಿ ಯಾರು ಬೈಕ್ ಸವಾರರನ್ನ ಇಲ್ಲ ಬೈಕ್ ಮಾಲೀಕರನ್ನ ಅವರ ಒಂದು ಕಂಪನಿಗಳಿಗೆ ಅಟ್ಯಾಚ್ಮೆಂಟ್ ಮಾಡ್ಕೊಳ್ತಾರೆ. ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ವೆರಿಫಿಕೇಶನ್ ಅನ್ನ ಮಾಡ್ಬೇಕಾಗತ್ತೆ. ಸೊ ಅದ್ರ ಬಗ್ಗೆ ಮಾಹಿತಿಗಳಿರ್ಬೇಕಾಗತ್ತೆ, ಡ್ರೈವಿಂಗ್ ಲೈಸೆನ್ಸ್ ಇದೆ ಚೆಕ್ ಮಾಡ್ಬೇಕಾಗತ್ತೆ. ಮತ್ತೆ ಅವ್ರೆಲ್ಲೋ ಕೆಲಸವನ್ನ ಮಾಡ್ತಾರ, ಇಲ್ಲ ಇದನ್ನೇ ವೃತ್ತಿಯನ್ನಾಗಿ ಮಾಡ್ಕೊಂಡಿರ್ತಾರ, ಇಲ್ಲ ಈ ಕೆಲ್ಸಕ್ಕೆ ಹೋಗುವಾಗ ಅರ್ಧ ದಾರಿಯಿಂದ ಒಬ್ರನ್ನ ಪಿಕ್ ಮಾಡುವಂತದ್ದು, ಡ್ರಾಪ್ ಮಾಡುವಂತ ಕೆಲಸಗಳನ್ನ ಮಾಡ್ತಾರ. ಸೊ ಇವೆಲ್ಲವನ್ನು ಕೂಡ ಪರಿಶೀಲನೆಯನ್ನ ಮಾಡ್ಬೇಕಾಗತ್ತೆ.
Okay
ಅದರ ಜೊತೆಗೆ ಬೈಕ್ ಟ್ಯಾಕ್ಸಿಯಲ್ಲಿ ಬರುವಂತ ಗ್ರಾಹಕರಿಗೆ ಸೇಫ್ಟಿನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಕಾರಣಕ್ಕಾಗಿ ಅದ್ರ ಬಗ್ಗೆ ಕೂಡ ಸಂಪೂರ್ಣವಾದ ಜವಾಬ್ದಾರಿ ಅವ್ರದೇ ಆಗಿರುತ್ತೆ. ಇವರು ಯಾರಿಗೆ ಅಟ್ಯಾಚ್ಮೆಂಟ್ ಅನ್ನ ಮಾಡ್ತಾರೆ, ಇವು ಅವರ ಹಿನ್ನೆಲೆ ಇರ್ಬೋದು ಮತ್ತು ಅದಕ್ಕೆ ಸೂಕ್ತವಾದ ದಾಖಲೆಗಳೇನಿದೆ ಅವೆಲ್ಲವನ್ನ ಪರಿಶೀಲನೆ ಜೊತೆಗೆ ಸರ್ಕಾರ ಇಲ್ಲ ಸಂಚಾರಿ ನಿಯಮ ಪೊಲೀಸರು, ಆರ್ ಟಿ ಒ ಅಧಿಕಾರಿಗಳು ಈಗಾಗಲೇ ಜಾರಿ ಮಾಡಿರುವಂತಹ ನಿಯಮಗಳೇನಿದೆ ಈ ಎಲ್ಲಾ ನಿಯಮಗಳನ್ನು ಕೂಡ ಚಾಚು ತಪ್ಪದೆ ಪಾಲನೆಯನ್ನ ಮಾಡ್ಬೇಕಾಗತ್ತೆ. ಒಂದು ವೇಳೆ ಆ ರೀತಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಈ ಬೈಕ್ ಟ್ಯಾಕ್ಸಿ ಅವ್ರಿಗಿರ್ಬೋದು, ಅದ್ರ ಜೊತೆಗೆ ಅದನ್ನ ಅಟ್ಯಾಚ್ಮೆಂಟ್ ಮಾಡ್ಕೊಂಡಿರುವಂತ ಕಂಪ್ನಿಗಳ ಅವರ ಅಗ್ರಿಗೇಟ್ಸ್ ಗಳೇನಿರ್ತಾರೆ ಅವರದ್ದು ಕೂಡ ಕಾನೂನು ಅಡಿಯಲ್ಲಿ ಸೂಕ್ತ ಕ್ರಮವನ್ನು ಕೂಡ ಕೈಗೊಳ್ಳಲಿಕ್ಕೆ ಅವಕಾಶಗಳಿರುವಂತದ್ದು ನಿರೀಕ್ಷಾ.
okay thank you Santosh ನಿಮ್ಮೆಲ್ಲ ಮಾಹಿತಿಗಾಗಿ.